Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೂವಲ್ಲಿ ತರ್ಟಿ ಫಾರ್ಟಿ ಮನೆನ ತೋರಿಸ್ತಾ ಇದ್ದೀನಿ. ಸಿಂಗಲ್ ಫ್ಲೋರ್ ಮನೆ ಬರುತ್ತೆ ಇದು. ಐದು ವರ್ಷ ಹಳೆ ಮನೆ, ಅಂದರೆ five years old old house. ಇದು ಬಂದು ನಿಮಗೆ ಎನ್ ಐ ಟಿ ಕಾಲೇಜ್ ಹತ್ರ ಬರುತ್ತೆ. ನಿಮಗೆ ಎನ್ ಐ ಟಿ ಕಾಲೇಜ್ ಅಂದರೆ ಇವಾಗ ನಿಮಗೆ K R S road, BEML ಮತ್ತು ಕೆ ಆರ್ ಎಸ್ ರೋಡು ಬರುತ್ತಲ್ಲ, ಅಲ್ಲಿ ಬರುತ್ತೆ. ಎಂ ಎಂ ಜಿ ವಿ ಬಿ ಸಿಟಿ ಅಂತ ಅಂದ್ಬಿಟ್ಟು. ಏಕೆಂದರೆ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿದ್ರು, ಸರ್ ನಮಗೆ ಒಂದು ಕಮ್ಮಿ ಬೆಲೆಯಲ್ಲಿ, ಕಮ್ಮಿ ರೇಟಲ್ಲಿ, ಕಮ್ಮಿ ಬೆಲೆಯಲ್ಲಿ ಒಂದು ಮನೆ ತೋರಿಸಿ ಅಂದ್ಬಿಟ್ಟು. ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ಎಪ್ಪತ್ತೆಂಟು ಲಕ್ಷ ಹೇಳ್ತಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ತರ್ಟಿ ಫೀಟ್ ರೋಡ್ ಇದೆ, ಈಸ್ಟ್ ಫೇಸಿಂಗ್ ಸೈಟು, ಐದು ವರ್ಷ ಹಳೆ ಮನೆ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಫುಲ್ ಎಕ್ಸ್ಪ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಸೇಫ್ಟಿ ಡೋರ್ ಕೂಡ ಮಾಡಿದ್ದಾರೆ, ಕಾವೇರಿ ವಾಟ್ರ್ ಕೂಡ ಬರುತ್ತೆ. ಇಲ್ಲಿ ಟೂ ವೀಲರು ಎರಡರಿಂದ ಮೂರು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಏಕೆಂದರೆ ಇದೊಂದು ಶಾರ್ಟ್ ವೀಡಿಯೋನ ಹಾಕಿದೆ, ಸುಮಾರು ಜನ ನನಗೆ ಫುಲ್ ವೀಡಿಯೋ ಕಳಿಸಿ ಸರ್ ಅಂತ ಅಂದ್ಬಿಟ್ಟು ತುಂಬ ರೆಸ್ಪಾನ್ಸ್ ಬಂದಿತ್ತು. ಹಾಗಾಗಿ ಫುಲ್ ವೀಡಿಯೋನ ಮಾಡ್ತಾಯಿದ್ದೀನಿ. ಪೇಂಟಿಂಗ್ ಕೆಲಸ ನಡೀತಿತ್ತು, ಹಾಗಾಗಿ ಪೇಂಟೆಲ್ಲ ಆದಮೇಲೆ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಅಂದರೆ ನಿಮಗೆ ರೆಂಟು ಕೊಟ್ಟಿದ್ದರು, ರೆಂಟ್ ಖಾಲಿ ಮಾಡಿಸಿ ಇವಾಗ ಸೇಲ್ ಮಾಡ್ತಾಯಿದ್ದಾರೆ ಕಾರಣಾಂತರದಿಂದ. ನೋಡಿ, ಇದು ಸೇಫ್ಟಿ ಡೋರ್ ಹಾಕಿದ್ದಾರೆ, ಇಲ್ಲಿ ಟೈಲ್ ಯೂಸ್ ಮಾಡಿದ್ದಾರೆ. M M G V B city near K R S road, BEML factory ಹತ್ರ ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ಸಂಪ್ ಕೂಡ ಮಾಡಿದ್ದಾರೆ. Six thousand litre capacity sump ಇದೆ, ಕಾವೇರಿ ವಾಟ್ರ್ ಇದೆ, ಸುತ್ತ ಜಾಗ ಬಿಟ್ಟಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೇಫ್ಟಿ ಡೋರ್ ಕೂಡ ಹಾಕ್ಸಿದ್ದಾರೆ. ನೋಡಿ, ಮೇನ್ ಡೋರು ಈಸ್ಟ್ಗಿದೆ, ಟೀಕು ಮೇನ್ ಡೋರು ಮತ್ತು ಪೂಜಾ ಡೋರು ಟೀಕ್ ಇದೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಹಾಗೆ ನಿಮಗೆ ಕಮ್ಮಿ ಬಜೆಟ್ ಅಂತ ನಾನು ನಿಮ್ಗೆ ಹೇಳಿದೆ, ಎಪ್ಪತ್ತ ಎಂಟು ಲಕ್ಷ ಹೇಳ್ತಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಇಲ್ಲಿ ನಿಮಗೆ ಯು ಪಿ ಎಸ್ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಯು ಪಿ ಎಸ್ ಇಟ್ಕೋಬೋದು. ಎಲ್ಲ ಕ್ಲೀನ್ ಮಾಡಿ ನಿಮಗೆ ವಾಶ್ ಮಾಡಿ ರೆಡಿ ಮಾಡಿದ್ದಾರೆ ಮನೇನ. ನೀವು ನೋಡ್ತಿರ್ಬೋದು. ಟಿ ವಿ ಕ್ಯಾಬಿನೆಟ್ಟು. ಅಂದರೆ ನನಗೆ ಸುಮಾರು ಜನ ಕಮೆಂಟ್ ಮಾಡ್ತಿದ್ರು, ಏನಂತಂದರೆ ಸರ್ ಪಿ ಒ ಪಿ ಇಲ್ಲದೆ ಇರೋ ಮನೆ ತೋರಿಸಿ ಸರ್, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇರೋ ಮನೆ ತೋರಿಸಿ ಸರ್, ಹಳೆ ಮನೆ ಆದರೂ ಪರವಾಗಿಲ್ಲ ನಮಗೆ ಕಮ್ಮಿ ಬಜೆಟಲ್ಲಿ ತೋರಿಸಿ ಸರ್ ಅಂತ ಸುಮಾರು ಜನ ಕಾಲ್ ಕೂಡ ಮಾಡ್ತಾಯಿದ್ರು. ಹಾಗೆ ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ಏಕೆಂದರೆ ಈ ಒಂದು ವಿಡಿಯೋನ ಒಂದು ಟೂ ಮಿನಿಟ್ಸ್ ವಿಡಿಯೋ ಹಾಕಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಹಾಗಾಗಿ ಫುಲ್ ವಿಡಿಯೋ ಮಾಡಿ ಅಂತ ಹೇಳೋದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ.
ಓಪನ್ ಕಿಚನ್ನು ಮತ್ತು ಡೈನಿಂಗ್ ಟೇಬಲ್ ಕೂಡ ಯೂಸ್ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ನೀವು ನೋಡ್ತಿರ್ಬೋದು ಕಿಚನ್ನು ಅಗ್ನಿ ಮೂಲೆಯಲ್ಲಿದೆ. ಹಾಗೆ ವಾರ್ಡ್ರೋಬ್ಸ್ ಎಲ್ಲ ಮಾಡಿದ್ದಾರೆ, ಅಂದರೆ ವಾರ್ಡ್ರೋಬ್ಸ್ ಅಂದರೆ ರೂಮ್ಗೂ ಮಾಡಿದ್ದಾರೆ, ಇಲ್ಲಿ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಸಿಲಿಂಡರ್ ಲೈನು ಔಟ್ಸೈಡ್ ಇದೆ, ಪೈಪ್ಲೈನ್ ಮಾಡಿದ್ದಾರೆ ಆಲ್ರೆಡಿ. ಸಣ್ಣ ಪುಟ್ಟ ಚೇಂಜಸ್ ನೀವು ಮಾಡ್ಕೋಬೋದು, ಏಕೆಂದರೆ ನಿಮಗೆ ಪೇಂಟೆಲ್ಲ ಆಗಿದೆ, ವಾಸ ಮಾಡೋದಕ್ಕೇನು ತೊಂದರೆ ಇಲ್ಲ. ಈಗ ಒಂದು ಕಮ್ಮಿ ಬಜೆಟಲ್ಲಿ ತೊಗೊಂಡು ಬಾಡಿಗೆ ಕಟ್ಟೋಕ್ಕಾಗಲ್ಲಪ್ಪ, ನಮಗೊಂದು ಮನೆ ಬೇಕು ಸ್ವಂತ ಮನೆ ಅನ್ನೋರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಏಕೆಂದರೆ ಎಲ್ರಿಗೂ ಕನಸು ಇದ್ದೇ ಇರುತ್ತೆ. ಇಲ್ಲಿ ಒಂದು ಸ್ನಾನದ ಮನೆ ಮಾಡಿದ್ದಾರೆ, ಇಲ್ಲೊಂದು ಸ್ನಾನದ ಮನೆ ಮಾಡಿದ್ದಾರೆ. ಹಾಗೆ ಇದ್ರ ಪಕ್ಕದಲ್ಲಿ ನಿಮಗೆ ಯುಟಿಲಿಟಿ ಇದೆ, ಇಲ್ಲಿ ಯುಟಿಲಿಟಿ ಬರುತ್ತೆ, ಇದು ಯುಟಿಲಿಟಿ. ಇಲ್ಲಿ ಒಂದು ಸೇಫ್ಟಿ ಡೋರ್ ಕೂಡ ಮಾಡಿದ್ದಾರೆ, ಅಂದರೆ ನಿಮಗೆ ಫ್ರಂಟಿಂದ ಬರೋದಕ್ಕೆ. ಹಾಗೆ ಇಲ್ಲಿ ಒಂದು ಇಂಡಿಯನ್ ಇದೆ, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಅಂದರೆ ಸುತ್ತ ಜಾಗ ಬಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಎರಡು ಕಡೆ ನಿಮಗೆ ಬ್ಯಾಕ್ ಸೈಡು ಕೂಡ ಜಾಗ ಬಿಟ್ಟಿದ್ದಾರೆ. ಏಕೆಂದರೆ ಗಾಳಿ ಬೆಳಕು ಬರಬೇಕು ಅಂದರೆ ನಿಮಗೆ ನೀಟಾಗಿ ಜಾಗ ಬಿಟ್ಟಿದ್ರೆ ತಾನೇ ಗಾಳಿ ಬೆಳಕು ಬರುತ್ತೆ. ಹಾಗಾಗಿ ಇದು ಒಂದು ಸ್ವಲ್ಪ ಓಲ್ಡ್ ಮಾಡ್ರನ್ ಟೈಪ್ ಇದೆ, ಅಂದರೆ ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಈಸ್ಟ್ ಫೇಸಿಂಗ್ಗೆ ಪೂಜಾ ರೂಮ್ ಮಾಡಿದ್ದಾರೆ. ಇದು ಪೂಜಾ ರೂಮು. ಎಪ್ಪತ್ತೆಂಟು ಲಕ್ಷ ನೆಗೋಷಿಯಬಲ್ ಇದೆ. ನೋಡಿ, ಕಮ್ಮಿ ಬಜೆಟಲ್ಲಿ ಬೇಕು ಅನ್ನೋರು ಈ ಒಂದು ಮನೆನ ನೋಡಿ. ಇದು ಮಾಸ್ಟರ್ ಬೆಡ್ರೂಮು ಕುಬೇರ ಮೂಲೆಯಲ್ಲಿದೆ. ಹಾಗೆ ಸ್ಲೈಡಿಂಗ್ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ನೀವೇನಾದ್ರು ಪರ್ಚೇಸ್ ಮಾಡಿ ಬಾಡಿಗೆ ಬರ್ತೀನಿ ಅಂದರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಹೋಗುತ್ತೆ. ಹಾಗೆ ನೀವೇ ಇರ್ತೀನಿ ಅಂದರೂ ಕೂಡ ಇರ್ಬೋದು. ಪಿಲ್ಲರ್ ಹಾಕಿದ್ದಾರೆ, ಮೇಲ್ಗಡೆ ಬೇಕಾದ್ರೆ ಕಟ್ಬೋದು. ಏಕೆಂದರೆ ಇವತ್ತು ಸೈಟು ನಿಮಗೆ ಅರವತ್ತು ಲಕ್ಷ ಅರವತ್ತೈದು ಲಕ್ಷ ಸೈಟ್ ಸೈಟ್ ಹೋಗ್ತಾ ಇದೆ ಈಸ್ಟ್ ಫೇಸಿಂಗು. ನೋಡಿ, ಇದಕ್ಕೆ ಅಟ್ಯಾಚ್ ಇದೆ, ವೆಸ್ಟರ್ನ್ ಕಮೋಡು, ವಾಲ್ ಮೌಂಟೆಡು, ಅಟ್ಟ ಕೂಡ ಮಾಡಿದ್ದಾರೆ. ಸಿಟಿಗೆ ನಿಮಗೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಈ ಮನೆಯಿಂದ ಸಿಟಿಗೆ. ನಿಮಗೆ ಕುಶಾಲನಗರ ಟು ಶ್ರೀರಂಗಪಟ್ಟಣ ಹೈವೇ ಕೂಡ ಬರ್ತಾ ಇದೆ. ಎರಡು ಬೆಡ್ರೂಮ್ ಇರೋದ್ರಿಂದ ಇಲ್ಲಿ ಒಂದು ಬೆಡ್ರೂಮ್ ಇದೆ. Kushalnagar to highway, Kushalnagar to Srirangapatna highway ಬರ್ತಾ ಇದೆ. ನಿಮಗೆ ಒಂದು ಜಸ್ಟ್ ಒಂದು five hundred six hundred metre ಆಗುತ್ತೆ ಈ ಮನೆಯಿಂದ ಅಲ್ಲಿಗೆ. ನೋಡಿ, ನಿಮಗೆ ವಾರ್ಡ್ರೋಬ್ಸ್ ಎಲ್ಲ ಮಾಡಿದ್ದಾರೆ, ಕಬೋರ್ಡ್ಸು. ಹಾಗೆ ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇಲ್ಲೂ ಕೂಡ ನೀವು ಕಿಂಗ್ ಸೈಜ್ ಕಾಟ್ನ ಹಾಕಬೋದು, ಅಷ್ಟು ಸ್ಪೇಸ್ ಇದೆ. ನಿಮಗೆ ಇದಿಷ್ಟು ಗ್ರೌಂಡ್ ಫ್ಲೋರ್ದು. ಈಗ ನಾವು ಟೆರೆಸ್ ಮಾಡ ಹೋಗೋಣ. ಅಲ್ಲಿ ನಿಮಗೆ ಸೋಲಾರು ಆಲ್ರೆಡಿ ಫಿಟ್ ಮಾಡಿದ್ದಾರೆ, ಪಿಲ್ಲರ್ ಇದೆ, ಓವರ್ ಟ್ಯಾಂಕ್ ಇದೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಕ್ಲಿಯರ್ ಡಾಕ್ಯುಮೆಂಟ್ ಕೂಡ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ.
ನೋಡಿ, ಮೇಲ್ಗಡೆ ನಿಮಗೆ ಪಿಲ್ಲರ್ ಹಾಕಿದ್ದಾರೆ. ಬೇಕು ಅಂದರೆ ನೀವು ರೈಸ್ ಮಾಡ್ಕೋಬೋದು. ಇನ್ನೊಂದು ಫ್ಲೋರ್ ಬೇಕು ಅಂದರೆ ಫಿನಿಶ್ ಮಾಡಿದ್ದಾರೆ ಪಿಲ್ಲರ್ನ. ಅಂದರೆ ಒಡೆಯಕ್ಕೆ ಒಡಿಬಾರ್ದು ಅಂದ್ಬಿಟ್ಟು ಪಿಲ್ಲರ್ನ ಹಾಕಿ ಫಿನಿಶ್ ಮಾಡಿದ್ದಾರೆ. ಸೋಲಾರ್ ಸೋಲಾರ್ ಆಲ್ರೆಡಿ ಫಿಟ್ ಆಗಿದೆ. ಇನ್ನೂರು ಲೀಟ್ರು ಸೋಲಾರ್ ಇದೆ. ಹಾಗೆ ಓವರ್ ಟ್ಯಾಂಕ್ ಕೂಡ ಇದೆ. ಅಕ್ಕಪಕ್ಕ ಮನೆಗಳೆಲ್ಲ ಇದೆ, ನೀವು ನೋಡ್ತಿರ್ಬೋದು. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ಅದಕ್ಕೂ ಕೂಡ ಕಾಲ್ ಮಾಡಿ. ಇಲ್ಲಿ ನಿಮಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲು ಹಾಕಿದ್ದಾರೆ. ಮೇನ್ ರೋಡ್ಗೆ ತುಂಬ ನಿಯರ್ ಇದೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ತನಕ ಒಳ್ಳೊಳ್ಳೆ ವೀಡಿಯೋಗಳು ಬರ್ತಾ ಇರುತ್ತೆ. ಸಪೋರ್ಟ್ ಮಾಡಿದ್ರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you friends, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಜೈ ಶ್ರೀರಾಮ್.